ಚಿನ್ನಯ್ಯ ಪಾರ್ಟ್ ತ್ರೀ ಶುರು ಆಗೇ ಹೋಯ್ತು. ಥರ್ಡ್ ಡಿಗ್ರಿ ನೋಡಿ, ನೀವೆಲ್ಲ ನೋಡ್ತಾ ಇದ್ದೀರಿ. ಚಿನ್ನಯ್ಯಂದ ಇನ್ನೇನು ಪೊಲೀಸ್ ಕಸ್ಟಡಿ ಮುಗೀತು, ಇನ್ನು ನ್ಯಾಯಾಂಗ ಬಂಧನ ಕೊಟ್ಬಿಡ್ತಾರೆ, ಇನ್ನು ಆತ ಜೈಲಲ್ಲಿ, ಮಂಗಳೂರು ಜೈಲಲ್ಲಿ ಕೊಳೆಯೋದು ಅಂತ ಎಲ್ಲ ವಿಶ್ಲೇಷಣೆಗಳು ಬರ್ತಾ ಇದೆ. ಆದರೆ ನಾ ಹೇಳ್ತೀನಿ ಕೇಳಿ, ಚಿನ್ನಯ್ಯನ ವಿಚಾರಣೆ ಮುಗಿದಿಲ್ಲ. ಅದು ಹೆಂಗೆ ಮುಗಿಲಿಕ್ಕೆ ಸಾಧ್ಯ? ಸಿ ನೋಡಿ, ಈಗ ಮುಗೀತು, ಇನ್ನು ನ್ಯಾಯಾಂಗ ಬಂಧನ ಕೊಡ್ತಾರೆ ಹಾಗೂ ಜೈಲಲ್ಲಿ ಕೊಳಿತಾನೆ ಅಂತ ಹೇಳ್ತಾ ಇರುವವರೇ, ಇನ್ನು ವಿಚಾರಣೆ ಮುಗೀತು ಅಂತ ಹೇಳ್ತಿರೋರೆ, ತಲೆ ಬುರುಡೆ ಇದು ಇನ್ನೂ ಮೂಲ ಪತ್ತೆ ಆಗಿಲ್ಲ ಅಂತಲೂ ಹೇಳ್ತಿದ್ದಾರೆ. ಹಾಗೆ ಪತ್ತೆ ಆಗಿಲ್ಲ ಅಂದರೆ ಚಿನ್ನಯ್ಯನ ವಿಚಾರಣೆ ಹೇಗೆ ಮುಗಿಲಿಕ್ಕೆ ಸಾಧ್ಯ? ತಲೆಬುರುಡೆಯನ್ನ ಜಡ್ಜ್ ಮುಂದೆ ತಗೊಂಡೋದನ್ನೇ ಇದೇ ಚಿನ್ನಯ್ಯ ಅಲ್ವಾ? ಅವನೇ ಅಲ್ವಾ ಅಲ್ಲಿ ಮೂಲ? ಸಿ, ಆತ ಇನ್ನೊಬ್ಬರ ಹೆಸರು ಹೇಳಿರ್ಬೋದು, ಅವ್ರು ಮತ್ತೊಬ್ಬರ ಹೆಸರು ಹೇಳಿರ್ಬೋದು, ಅವ್ರು ಮಗ್ದೊಬ್ಬರ ಹೆಸರು ಹೇಳ್ಬೋದು, ನಾಡ್ದು ಮುನಾಫ್ ಬಂದು ಇನ್ನೊಂದು ಹೇಳ್ಬೋದು ಕತೆನ, ಏನೇ ಹೇಳಲಿ ಮೂಲ ಚಿನ್ನಯ್ಯ. ಇಲ್ಲಿಗೆ ಮುಗ್ದಿಲ್ಲ. ಹಾಗಾದರೆ ಏನಾಗುತ್ತೆ? ಸಿ, ಹಾಗಾದರೆ ನ್ಯಾಯಾಂಗ ಬಂಧನ ಕೊಡಲ್ವಾ? ಸಿ, ಹಾಗಲ್ಲ, ನ್ಯಾಯಾಂಗ ಬಂಧನ ಕೊಟ್ಟರೂ ವಿಚಾರಣೆ ಮುಗಿಯೋದಿಲ್ಲ ಅಂತ. ಅರೆ, ನ್ಯಾಯಾಂಗ ಬಂಧನದಲ್ಲಿದ್ದಾಗ ವಿಚಾರಣೆ ಮಾಡ್ಲಿಕ್ಕಾಗಲ್ವಲ್ಲ? ಎಸ್, ಆದರೆ ಎಸ್ ಐ ಟಿ ಅಧಿಕಾರಿಗಳು ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂದರೆ ನಿಮಗೆ ಹೇಳ್ತೀನಿ ಕೇಳಿ. ನೋಡಿ, ಇಲ್ಲಿ ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಯಲ್ಲಿ ಇಷ್ಟು ದಿನ ವಿಚಾರಣೆ ಮಾಡಿದ್ರಲ್ಲ, ಅದೇ ಬೇರೆ, ಇನ್ನು ಮುಂದೆ ನಡೆಯುವ ವಿಚಾರಣೆಯೇ ಬೇರೆ. ಯಾವ ರೀತಿ ಏನಾಗಲಿದೆ, ಯಾವ ರೀತಿ ಚಿನ್ನಯ್ಯನ ವಿಚಾರಣೆ ಮುಂದುವರಿಯುತ್ತೆ, ಇನ್ನು ಏನೆಲ್ಲ ಸತ್ಯ ಬಯಲಾಗಬೇಕಾಗಿದೆ, ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಿಮಗೆಲ್ಲ ಚೆನ್ನಾಗಿಯೇ ಗೊತ್ತಿದೆ, ಇವತ್ತು ಚಿನ್ನಯ್ಯಂದು ಪೊಲೀಸ್ ಕಸ್ಟಡಿ ಮುಗಿತಾ ಇದೆ. ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕು ಆತನ್ನ ವಶಕ್ಕೆ ಪಡೆದಿದ್ದು. ಯಾರು ಹೋಗಿ ಅಲ್ಲಗಿರಿ ಇಲ್ಲಗಿರಿ ಅಂತೆಲ್ಲ ತೋರಿಸ್ತಿದ್ದ ಅವನ್ನೇ ಆರೋಪಿ ಮಾಡಿ ಅವನ್ನ ಎಸ್ ಐ ಟಿ ಅಧಿಕಾರಿಗಳು ಬಂಧನಕ್ಕೆ ಒಳಪಡಿಸಿದ್ದು, ಅವನ್ನೇ ಆರೋಪಿಯನ್ನಾಗಿ ಮಾಡಿದ್ದು ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕು. ಅದಾದ ನಂತರ ಬೆಳ್ತಂಗಡಿಯ ಕೋರ್ಟ್ಗೆ ಅವನ್ನ ಹಾಜರು ಮಾಡಿದ್ರು. ಅಲ್ಲಿ ತಮ್ಮ ಕಸ್ಟಡಿಗೆ ಕೇಳಿದ್ರು. ಎಸ್ ಐ ಟಿ ಪೊಲೀಸರ ಕಸ್ಟಡಿಗೆ ಕೋರ್ಟ್ ಕೊಡ್ತು. ಎಷ್ಟು? ಹನ್ನೆರಡು ದಿನ ಕೊಟ್ಟಿತ್ತು. ಹನ್ನೆರಡು ದಿನ ಅಂದರೆ ಮೊನ್ನೆ ನಾಲ್ಕನೇ ತಾರೀಕುವರೆಗೂ, ಸೆಪ್ಟೆಂಬರ್ ನಾಲ್ಕನೇ ತಾರೀಕಿನವರೆಗೂ ಎಸ್ ಐ ಟಿ ಪೊಲೀಸರ ಕಸ್ಟಡಿ ಕೊಟ್ಟಿದ್ರು ವಿಚಾರಣೆ ನಡೆಸಲಿಕ್ಕೆ. ಅವರು ವಿಚಾರಣೆ ಮಾಡಿದ್ರು. ಆದರೆ ಹನ್ನೆರಡು ದಿನದಲ್ಲಿ ಅವರಿಗೆ ಇನ್ನಷ್ಟು ವಿಚಾರಗಳನ್ನ ಇನ್ನು ಬಯಲಿಗೆ ಎಳಿಬೇಕಿದೆ, ಅವನಿಂದ ಬಾಯಿ ಬಿಡಿಸಬೇಕಿದೆ ಅಂತ ಇತ್ತು. ಮತ್ತೆ ಬೆಳ್ತಂಗಡಿ ಕೋರ್ಟ್ಗೆ ಕರೆದುಕೊಂಡು ಹೋದರು. ಇನ್ನೂ ಮೂರು ದಿನ ಅವ್ರನ್ನ ಪೊಲೀಸ್ ಕಸ್ಟಡಿ ಕೊಟ್ಟರು. ಮತ್ತೂ ಮೂರು ದಿನ ವಿಚಾರಣೆ ಆಯಿತು. ಇವತ್ತಿಗೆ ಮುಗೀತು. ಹೌದಾ? ಈಗ ಹಾಗಾದರೆ ನ್ಯಾಯಾಂಗ ಬಂಧನ ಕೊಟ್ಬಿಟ್ರೆ ಈಗೆಲ್ಲ ಗೊತ್ತಾಯ್ತಾ? ಇನ್ನು ತಲೆಬುರುಡೆಯ ಮೂಲ ಪತ್ತೆ ಆಗಿಲ್ಲ ಅಂತ ಎಲ್ಲ ಚರ್ಚೆ ನಡೀತಾ ಇದೆಯಲ್ಲ. ಸೊ ಸಿ, ಮತ್ತೆ ಕೇಳಿದ್ರು ಕೂಡ ಎಸ್ ಐ ಟಿ ಪೊಲೀಸರು ಕೂಡ ಒಂದ್ಸತಿ ಹಿಂದೆ ಮುಂದೆ ನೋಡ್ತಾರೆ. ಹದಿನೈದು ದಿನ ಆದ ನಂತರ ಈಗ ಏಕಾಏಕಿ ಕೇಳಿದ್ರೆ ಕೊಡದೆ ಹೋಗ್ಬೋದು. ಹೀಗಾಗಿ ಅವ್ರು ಏನು ಮಾಡ್ತಾರೆ, ಸರಿ ಕೋರ್ಟ್ ತೀರ್ಮಾನಕ್ಕೆ ಬಿಡ್ತಾರೆ. ಕೋರ್ಟ್ ಒಂದು ವೇಳೆ ನ್ಯಾಯಾಂಗ ಬಂಧನ ಕೊಡ್ತು ಅಂತಲೇ ಅನ್ಕೊಳ್ಳಿ. ನಾನು ನಿಮಗೆ ವಿತ್ ಸೆಕ್ಷನ್ಸ್ ಹೇಳ್ತೀನಿ, ಕಾನೂನು ಹೇಳ್ತೀನಿ, ಸಿ ಆರ್ ಪಿ ಸಿ ಏನು ಹೇಳುತ್ತೆ ಅಂತ ಹೇಳ್ತೀನಿ.
ನ್ಯಾಯಾಂಗ ಬಂಧನಕ್ಕೆ ಕೊಟ್ಟರೂ ಸಹ ಈಗ ನಾಡು ಸೋಮವಾರ ಮುನಾಫ್ ಕೇರಳದಿಂದ ಬರ್ತಾ ಇದ್ದಾನೆ. ಅವನೊಂದು ಎರಡು ದಿನ ಟೈಮ್ ತಗೊಂಡಿದ್ದ, ತನ್ನ ಹಬ್ಬ ಇದೆ ಹಾಗಾಗಿ ಹಬ್ಬ ಮುಗಿಸ್ಕೊಂಡು ಬರ್ತೀನಿ ಅಂತ ಅವನು ಟೈಮ್ ತಗೊಂಡಿದ್ದ. ಸೊ ಸೋಮವಾರ ಆತ ವಿಚಾರಣೆಗೆ ಹಾಜರಾಗ್ತಾನೆ. ಸೊ ಅವನ ಹತ್ರ ಕೇಳ್ತಾರೆ, ನೀನು ಎಲ್ಲಿಂದ ವಿಡಿಯೋ ಹಾಕಿದೆ, ಆ ತಲೆಬುರುಡೆನ ತೆಗೆದು ಚೀಲಕ್ಕೆ ತುಂಬೋ ವಿಡಿಯೋ ಇದೆಯಲ್ಲ ಅದು ಎಲ್ಲಿ ಶೂಟ್ ಮಾಡಿದ್ದು, ನೀನೇ ಶೂಟ್ ಮಾಡಿದ್ದ ಅಥವಾ ಬೇರೆಯವ್ರು ಶೂಟ್ ಮಾಡಿದ್ದ, ನಿನಗೆ ಹೆಂಗೆ ಬಂತು ವಿಡಿಯೋ, ನೀನು ಜುಲೈ ಹನ್ನೊಂದನೇ ತಾರೀಕೆ ಹೇಗೆ ಅಪ್ಲೋಡ್ ಮಾಡಿದೆ, ಇದರ ಹಿಂಭಾಗ ಮುಂಭಾಗ ಮತ್ತಷ್ಟು ಇದೆಯಾ ಹಿಂದೆ ಮುಂದೆ ಈ ವಿಡಿಯೋದು, ಎಲ್ಲ ವಿಚಾರಣೆ ಮಾಡ್ತಾರೆ. ಸೊ ನೀನೇ ಹೋಗಿ ಶೂಟ್ ಮಾಡಿದ್ದಾದರೆ ಅವಾಗ ಯಾರ್ಯಾರಿದ್ರು, ಚಿನ್ನಯ್ಯ ನಿನಗೆ ಗೊತ್ತಾ, ಸೊ ಇವೆಲ್ಲ ಕೇಳ್ತಾರೆ. ಆತನಿಂದ ಒಂದಷ್ಟು ವಿಚಾರಣೆಯನ್ನು ಮಾಡಿದ ನಂತರ, ವಿಚಾರಗಳನ್ನ ಬಾಯಿ ಬಿಡಿಸಿದ ನಂತರ ಅಗತ್ಯ ಅನ್ಸಿದ್ರೆ, ಸಿ ಅವನಷ್ಟೇ ಅಲ್ಲ ಇನ್ನೂ ಹಲವಾರು ವಿಚಾರಣೆ ನಡೀತಾ ಇದೆ, ಆ ಎಲ್ಲ ವಿಚಾರಣೆಯ ನಂತರ ಅವರಿಗೇನಾದರೂ ಓ ಇದರ ಬಗ್ಗೆ ಚಿನ್ನಯ್ಯನಿಂದ ಬಾಯಿ ಬಿಡಿಸ್ಬೇಕು ಅಂತ ಅನ್ಸಿದ್ರೆ ಆಗ ಮತ್ತೆ ಕೋರ್ಟಿಗೆ ಹೋಗ್ತಾರೆ. ಕೋರ್ಟಿಗೆ ಹೋಗಿ C R P C section ನೂರ ಅರವತ್ತೇಳರ ಅಡಿಯಲ್ಲಿ ಪೊಲೀಸ್ ಕಸ್ಟಡಿ ರಿಮಾಂಡ್ ಕೇಳ್ತಾರೆ. ನೋಡಿ, ಇದು ಸ್ಪಷ್ಟವಾಗಿ ಹೇಳುತ್ತೆ C R P C section ನೂರ ಅರವತ್ತೇಳು ಪೊಲೀಸ್ ಕಸ್ಟಡಿ ಇನ್ ರಿಮಾಂಡ್ ಅಂತೇಳಿ ಪಡಿಲಿಕ್ಕೆ ಅವಕಾಶ ಇರುತ್ತೆ. ಅಂದರೆ ನ್ಯಾಯಾಲಯದಿಂದ ರಿಮಾಂಡ್ ಆದೇಶವನ್ನು ಪಡೆದು ಮತ್ತೆ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ಆತನ ವಿಚಾರಣೆ ಮಾಡ್ತಾರೆ. ಅಂದರೆ ಮತ್ತಷ್ಟು ಬೇರೆ ಬೇರೆ ವಿಚಾರಗಳೆಲ್ಲ ಬಯಲಿಗೆ ಬಂದಿರುತ್ತಲ್ಲ, ಏನಪ್ಪ ನೀ ಅವತ್ತು ಹಿಂಗೆ ಹೇಳಿದ್ಯಲ್ಲ ಇದಕ್ಕೇನು ಹೇಳ್ತೀಯಾ ಅಂತೇಳಿ ಅವ್ರನ್ನ ಎದುರು ಬದುರು ಕೂರಿಸ್ತಾರೆ. ಫಸ್ಟು ಸಪ್ರೇಟ್ ಸಪ್ರೇಟ್ ಮಾಹಿತಿ ಪಡೆದಿರ್ತಾರೆ, ಎದುರಾ ಎದುರು ಕೂರಿಸ್ತಾರೆ, ನೇರ ನೇರ ಮುಖಾಮುಖಿ ಕೂರಿಸಿ ಪ್ರಶ್ನೆ ಮಾಡ್ತಾರೆ. ಆಗ ಶುರು ಆಗುತ್ತೆ ನೋಡಿ ನಿಜವಾದ ವಿಚಾರಣೆ ಅದಿದೆಯಲ್ಲ. ಯಾಕಂದರೆ ಈ ನಡುವೆ ಅವರು ಸಾಕಷ್ಟು ಮಾಹಿತಿಯನ್ನು ಇನ್ನೂ ಸಂಗ್ರಹ ಮಾಡ್ತಾರೆ. ಚಿನ್ನಯ್ಯನಿಂದ ಈಗಾಗಲೇ ಸಂಗ್ರಹಿಸಿರುವ ಎಲ್ಲ ಮಾಹಿತಿಯನ್ನು ಕೂಡ, ವಿಚಾರಗಳನ್ನು ಕೂಡ ಎಲ್ಲ ಆಯಾಮದಿಂದಲೂ ಕೂಡ ಪರಿಶೀಲಿಸ್ತಾರೆ. ಬೇರೆ ಬೇರೆಯವರೆಲ್ಲ ಏನು ಹೇಳ್ತಾರೆ, ಆತನ ಹೇಳಿಕೆಗೂ ಇವರ ಹೇಳಿಕೆಗೂ ಮ್ಯಾಚ್ ಆಗ್ತಾ ಇದೆಯಾ ಇಲ್ವಾ, ಮತ್ತು ಕೊಟ್ಟಿರುವಂಥ ಹೇಳಿಕೆಗಳು ಸ್ಥಳಕ್ಕೆ ಹೋಗಿ ಅಲ್ಲಿ ಪರಿಶೀಲಿಸಿದಾಗ ತಾಳೆ ಆಗ್ತಾ ಇದೆಯಾ ಇಲ್ವಾ, ಸನ್ನಿವೇಶ, ಕ್ರೈಮ್ ಸೀನ್ ಎಲ್ಲವನ್ನೂ ತಾಳೆ ಹಾಕಿ ನೋಡ್ತಾರೆ. ಅದಾದ ನಂತರ ಸಿ ಅಷ್ಟು ಟೈಮ್ ಬೇಕು ಅವರಿಗೆ, ಮತ್ತೆ ರಿಮಾಂಡ್ ಆದೇಶವನ್ನು ಪಡೀತಾರೆ, ಪೊಲೀಸ್ ಕಸ್ಟಡಿ ರಿಮಾಂಡ್. ಸೊ ಅದನ್ನ ಹೇಳ್ತಾ ಇರೋದು. ಅಲ್ಲಿಗೆ ಮುಗ್ದು ಹೋಗಿಲ್ಲ, ಚಿನ್ನಯ್ಯನ ವಿಚಾರಣೆ ಮತ್ತಷ್ಟು ನಡೆಯುತ್ತೆ, ಸತ್ಯ ಬಯಲಿಗೆ ಬಂದೇ ಬರುತ್ತೆ, ಎಲ್ಲ ಆಯಾಮದಲ್ಲೂ ಬರುತ್ತೆ. ಕೇವಲ ತಲೆಬುರುಡೆ ಒಂದೇ ಅಂತ ಅನ್ಕೋಬಿಡಿ. ಚಿನ್ನಯ್ಯ ಏನೆಲ್ಲ ಹೇಳಿದ್ದಾನೆ ಅಂತ ಚರ್ಚೆ ಆಗ್ತಾ ಇದೆಯಲ್ಲ. ಸಿ ಆತ ಮತ್ತು ಒಂದು ವಿಚಾರ, ಈಗ ಸೌಜನ್ಯ ತಾಯಿ ಒಂದು ಮನವಿ ಕೊಟ್ರಲ್ಲ, ಇದೇ ಚಿನ್ನಯ್ಯನೇ ಸೌಜನ್ಯ ಮೃತದೇಹವನ್ನು ಕೂಡ ಹೂತು ಹಾಕುವಂತಹ ಸಂಚು ಅದರ ಭಾಗ ಆಗಿರುವಂಥ ಸಾಧ್ಯತೆ ಇದೆ, ಅದನ್ನು ಮಂಪರು ಪರೀಕ್ಷೆಗೊಳಪಡಿಸಿ ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಮಾಡಿ ಅಂತ ಕೇಳಿದ್ರಲ್ಲ, ಆ ಆಯಾಮದಿಂದಲೂ ಕೂಡ ಪ್ರಶ್ನೆಗಳು ಕೇಳಿರ್ಬೋದು. ಆ ಹಿನ್ನೆಲೆಯಲ್ಲೂ ಈಗಾಗಲೇ ವಿಚಾರಣೆಗಳು ನಡೆದಿದೆ, ಹಲವರನ್ನ ಕರೆಸಿದ್ದಾರೆ. ಸೊ ಆ ಎಲ್ಲ ಹಿನ್ನೆಲೆಯಲ್ಲೂ ಕೂಡ ಮುಂದೆಯೂ ಕೂಡ ಚಿನ್ನಯ್ಯನ ವಿಚಾರಣೆ ನಡೆಯುತ್ತೆ.
ಬಹುಶಃ ಈಗ ಉದಯ್ ಜೈನ್ನ ಕರೆಸಿದ್ರು ವಿಚಾರಣೆಗೆ, ಆತನಿಂದ ಒಂದಷ್ಟು ಮಾಹಿತಿಯನ್ನು ಪಡೆದಿದ್ದಾರೆ. ಇನ್ನೂ ಇಬ್ಬರಿದ್ದಾರೆ, ಅದರಲ್ಲಿ ಧೀರಾಜ್ ಕೆಲ್ಲಾಗೆ ಈಗಾಗಲೇ ವಿಚಾರಣೆಗೆ ನೋಟಿಸ್ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸೊ ಆತನಿಂದಲೂ ಮಾಹಿತಿ ಪಡೀತಾರೆ. ಇನ್ನೂ ಯಾರೆಲ್ಲ ಇದ್ದಾರೆ ಅವ್ರನ್ನೆಲ್ಲ ಕರೆಸ್ಬೋದು. ಹಾಗೆ ಕರೆಸಿದ ನಂತರ ಮತ್ತೆ ಚಿನ್ನಯ್ಯನ ವಿಚಾರಣೆ ಮಾಡಿ ಮ್ಯಾಚ್ ಆಗುತ್ತಾ ನೋಡ್ತಾರೆ, ತಾಳೆ ಆಗುತ್ತಾ ನೋಡ್ತಾರೆ. ಅದಾದ ನಂತರ ಮುಂದಿಂದು. ಸೊ ಹೀಗಾಗಿ ಮತ್ತಷ್ಟು ಕಾಯಲೇಬೇಕು, ತಾಳ್ಮೆ ವಹಿಸಲೇಬೇಕು. ನಾನು ಹೇಳ್ತಾ ಇರೋದು ಕಾನೂನು ಏನು ಹೇಳ್ತಾ ಇದೆ ಅಂತೇಳಿ C R P section quote ಮಾಡಿ ಹೇಳ್ತಾ ಇದ್ದೀನಿ. ಸಿ ಆರ್ ಪಿ ಸೆಕ್ಷನ್ ನೂರ ಅರವತ್ತೇಳು ಒನ್ ಸಿಕ್ಸ್ಟಿ ಸೆವೆನ್ ಹೇಳ್ತಾ ಇರೋದನ್ನೇ ಹೇಳ್ತಾ ಇದ್ದೀನಿ. ಇದನ್ನು ಬಿಟ್ಟು ಯಾರು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಸ್ ಐ ಟಿ ಅಧಿಕಾರಿಗಳು ಏನು ಮಾಡ್ಲಿಕ್ಕಾಗಲ್ಲ, ನ್ಯಾಯಾಧೀಶರು ಸಹ ಇದೇ ಕಾನೂನಿನ ಅಡಿಯಲ್ಲೇ ತೀರ್ಪನ್ನು ಕೊಡುವಂಥದ್ದು. ಸೊ ಆ ದೃಷ್ಟಿಯಿಂದ ನೋಡೋದಾದರೆ ಇದು ಪಾರ್ಟ್ ತ್ರೀ. ಯಾವ ರೀತಿ ಸಿ ಮೊದಲು ಆತ ಬಂದಲ್ಲ, ಬಂದು ಜಡ್ಜ್ ಮುಂದೆ ಹೋಗಿ ಒಂದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟು, ಅದಾದ ನಂತರ ಅಲ್ಲೆಲ್ಲ ಅಗಸಿ ತೆಗೆದು ನೋಡಿ ಹದಿಮೂರು ಪಾಯಿಂಟ್ ಮಾಡಿ, ಆನಂತರ ಬಂಗ್ಲೆ ಗುಡ್ಡಕ್ಕೆ ಹೋಗಿ ಅಲ್ಲೆಲ್ಲೋ ಬೊಳ್ಳಿಯಾರ್ ಕಾಡಿಗೆ ಹೋಗಿ ಕನ್ಯಾಡಿಗೆ ಹೋಗಿ ಎಲ್ಲ ಅಗ್ದಿದ್ದಿದೆಯಲ್ಲ, ಅದು ಪಾರ್ಟ್ ಒನ್. ಅದಾದ ನಂತರ ಪೊಲೀಸರ ವಶಕ್ಕೆ ಪಡೆದು ಚಿನ್ನಯ್ಯ ಬಾಯ್ಬಿಟ್ಟಂಥ ಸತ್ಯ ಪಾರ್ಟ್ ಟು. ಈಗ ಶುರು ಆಗುತ್ತಲ್ಲ ನೆಕ್ಸ್ಟ್, ಅದು ಪಾರ್ಟ್ ತ್ರೀ. ಅದೇ ಬಹುಶಃ ಈ ಪ್ರಕರಣದ ಕ್ಲೈಮ್ಯಾಕ್ಸ್. ಸೊ ಕ್ಲೈಮ್ಯಾಕ್ಸ್ಗೂ ಮೊದಲೇ ಇದು ಹೇಗೆ ಮುಗಿಲಿಕ್ಕೆ ಸಾಧ್ಯ? ಕ್ಲೈಮ್ಯಾಕ್ಸ್ ಬರಲೇಬೇಕು, ಆ ನಂತರ ಇದು ಮುಕ್ತಾಯ ಕಾಣಲೇಬೇಕು. ಅಲ್ಲಿಗೆ ಶುಭಂ, ಹಾಗಾಗಲಿ ಅಂತ ನಾವು ಬಯಸೋಣ. ಯಾಕಂದರೆ ಸತ್ಯ ಗೊತ್ತಾಗಬೇಕು, ನ್ಯಾಯ ತಿಳಿಬೇಕು, ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಬೇಕು. ಅದರಲ್ಲೂ ಬಹಳ ಮುಖ್ಯವಾಗಿ ಸೌಜನ್ಯ ಪ್ರಕರಣ, ಅದರ ಕೆಲವು ಕುರುಹುಗಳೆಲ್ಲ ಸಿಕ್ಕಿದೆಯಲ್ಲ, ಸುಳಿವು ಸಿಕ್ಕಿದೆಯಲ್ಲ, ಅದರಿಂದ ಇವರು ಸತ್ಯವನ್ನು ಹೊರತೆಗೆಯುವಂಥ ಪ್ರಯತ್ನ ಇದೆಯಲ್ಲ, ಅದಕ್ಕೆ ಜಯ ಸಿಗಲಿ. ಹೌದು ಅಲ್ವೋ? ಸೌಜನ್ಯಗೆ ನ್ಯಾಯ ಸಿಗಬೇಕಾ ಬೇಡವಾ? ಸತ್ಯ ಗೊತ್ತಾಗಬೇಕಾ ಬೇಡವಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.